ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ. ಹೂವು ನಕ್ಕಾಗ ತಾನೇ ಅಂದ ಇರುವುದು, ತುಂಬಿ ಬರುವುದು. ಚಂದ್ರ ನಕ್ಕಾಗ ತಾನೇ ಬೆಳಕು ಬರುವುದು, ಕಡಲು ಕುಣಿವುದು. ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ, ಬೀಸಗಾಳಿ ತೂಗೋ ಪೈರು ಭೂಮಿ ನಗಲೆಂದೇ, ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಆಕಾಶದಾಚೆಯಲ್ಲೋ ದೇವರಿಲ್ಲವೋ, ಹುಡುಕಬೇಡವೋ ಆ ಮಾಯಗಾರ ತಾನು ಗಿರಿಯಲಿಲ್ಲವೋ ಗುಡಿಯಲಿಲ್ಲವೋ, ಪ್ರೀತಿಯಲ್ಲಿ ಸ್ನೇಹದಲ್ಲಿ ಇರುವನು ಒಂದಾಗಿ, ತಂಪಿನಲ್ಲೂ ಕಂಪಿನಲ್ಲೂ ಬರುವನು ಹಿತವಾಗಿ, ಸಂತಸದಲ್ಲಿ ಸಂಭ್ರಮದಲ್ಲಿ ಮಕ್ಕಳ ನಗುವಾಗಿ, ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೇ ಮಗು, ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರುಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ.
ನಮ್ಮ ಗೂಡು ನಿರಾಶ್ರಮ ಆಶ್ರಮದಲ್ಲಿ ನಮ್ಮ ಬುಲೆಟ್ ಬಾಬಣ್ಣವರ ಅವರ ನೇತೃತ್ವದಲ್ಲಿ ನಮ್ಮ ಮನೋಜ್ ಅವರ ಇಪ್ಪತ್ನಾಲ್ಕನೇ ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ದೀವಿ. ಹಾಗಾಗಿ ನಾವು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವಕರ ಸಂಘದಿಂದ ನಾವೆಲ್ಲ ಬಂದು ಭಾಗಿಯಾಗಿದ್ದೀವಿ. ಇನ್ನೂ ಅವ್ರಿಗೆ ಇನ್ನೂ ನೂರು ವರ್ಷ ಆಯುಸ್ಸು ಆರೋಗ್ಯ ಕೊಟ್ಟು ಬುದ್ಧ ಬಸವ ಅಂಬೇಡ್ಕರ್ ಅವರ ಆಶೀರ್ವಾದ ಸದಾಕಾಲ ಇರಲಿ ಅಂತ ಹೇಳ್ತಾ ಮತ್ತೊಮ್ಮೆ ಮಗದೊಮ್ಮೆ ಅವ್ರಿಗೆ ಹುಟ್ಟುಹಬ್ಬ ಶುಭಾಶಯನ ಕೋರ್ತಾ ಇದ್ದೀವಿ.
ನಮ್ಮ ಹೀಲಲಿಗೆ ಮನು ಅಂತ ಹೇಳ್ಬಿಟ್ಟು ನಮ್ಮ ಮನುಗೆ ಇಪ್ಪತ್ನಾಲ್ಕು ವರ್ಷ ಆಗಿದೆ. ಅವನ ಅವನ ಬರ್ಡೇನ ವೃದ್ಧುನ್ಯಾಗಿ ಹಾರೈಸ್ಬೇಕಂತ ಹೇಳ್ಬಿಟ್ಟು ಇಲ್ಲಿ ನಮ್ಮ ಗೂಡು ಆಶ್ರಮಕ್ಕೆ ಬಂದ್ಬಿಟ್ಟು ಎಲ್ಲನೂ ಸೇರಿ ನಮ್ಮ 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 ಯುವಕರ ಟೀಮ್ ಎಲ್ಲ ಸೇರಿ ನಮ್ಮ ಸಂಘಟನೆ ವತಿಯಿಂದ ಅವನ್ನ ಇನ್ನೂ ಸಾವಿರ ವರ್ಷ ಆರೋಗ್ಯವಾಗಿ ಆಯುಷ್ಯ ಆರೋಗ್ಯ ಅನುಪೂರ್ಣ ತುಂಬಿಸ್ಕೊಂಡು ಚೆಂದಾಗಿರಲಿ ಅಂತ ಹೇಳ್ಬಿಟ್ಟು ನಾವು ಅವನ್ನ ಹುಟ್ಟುಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಹಾಂ, ಜೈ ಭೀಮ್, ಜೈ ಕರ್ನಾಟಕ, ಜೈ ಭೀಮ್, ಜೈ ಭೀಮ್. ಎಲ್ಲರೂ ನಮ್ಮ ಮನುನ ಮನಸ್ಫೂರ್ತಿಯಾಗಿ ಆರಾಧಿಸ್ಬೇಕಂತೇಳಿ ನಾನು ಕೇಳ್ಕೊತಾ ಇದ್ದೇನೆ. ಯಾವುದೇ ಒಂದು ಸಣ್ಣ ಕುಂದುಕೊರತೆಗಳು ಬಂದಿದ್ರು ದಯವಿಟ್ಟು ನಮ್ಮನ್ನು ಕ್ಷಮಿಸಬೇಕು. ಬಟ್ ಎಲ್ಲರ ಥರ ನಾವು ಮಾಡೋಕ್ಕೆ ಹೋಗೋದಿಲ್ಲ, ನಮ್ಮ ಮನಸ್ಫೂರ್ತಿಯಾಗಿ ಮಾಡಿದ್ದೀವಿ. ಅದನ್ನು ನೀವೆಲ್ಲನೂ ಬೇರೆ ರೀತಿ ತಿಳ್ಕೊತೀರಾ, ಎಲ್ಲ ಒಂದೇ ಅಂತೇಳಿ ತಿಳ್ಕೊಂಡು ನಮಗೆ ಎಲ್ಲ ಆಶೀರ್ವಾದ ಮಾಡಿ ಅಂತೇಳಿ ನಾನು ಕೇಳ್ಕೊತಾ ಇದ್ದೇನೆ. ಬುಲೆಟ್ ಬಾಬು ಅಂತ ನನ್ನ ಹೆಸರು.
ನಮ್ಮ ಮನೋಜರ ಒಂದು ಬರ್ಡೇಗೆ ಇಷ್ಟೊಂದು ಜನ, ಇವರ ಒಂದು ಸ್ನೇಹಿತರು, ಬಂಧು ಬಳಗ ಪ್ರತಿಯೊಬ್ಬರೂ ಒಂದು ಹುಟ್ಟುಹಬ್ಬದ ಆಚರಣೆ ಮು- ಆಚರಣೆ ಮಾಡೋದ್ರ ಮೂಲಕ ಇವತ್ತು ಈ ಆಶ್ರಮದಲ್ಲಿ ಬಂದು ಅವರ ಹುಟ್ಟುಹಬ್ಬನ ಆ, ಹುಟ್ಟುಹಬ್ಬನ ಅನಾಥಾಶ್ರಮದಲ್ಲಿರುವಂತಹ ಆ, ನಿರಾಶ್ರಿತರಿಗೆ ಒಂದು ಸಿಹಿ ಮತ್ತು ಊಟನ ಹಂಚೋದ್ರ ಮೂಲಕ ಇವತ್ತು ಈ ಒಂದು ಕಾರ್ಯಕ್ರಮನ ನಮ್ಮ ಆ, ಸಮಾಜ ಸೇವಕರು ಬುಲೆಟ್ ಬಾಬಣ್ಣರ ಒಂದು ನೇತೃತ್ವದಲ್ಲಿ ಏನು ಈ ಹಮ್ಮಿಕೊಂಡಿದ್ದಾರೆ, ಈ ಒಂದು ಹಮ್ಮಿಕೊಂಡಿರೋದಕ್ಕೆ ಎಲ್ಲರೂ ಬಂದಿದ್ದಾರೆ.
ಮುಂದಿನ ಬನ್ನಿ, ಬನ್ನಿರಿ, ನೀವು ಬನ್ನಿರಿ, ನೀವು ಯಾಕೆ ಹೋಗಿ ಹೋಗಿ ಅಲ್ಲಿ ನಿಂತ್ಕೊಂತೀರ?
ಅವ್ರಿಗೆಲ್ಲರಿಗೂ ಈ ಮೂಲಕ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಆ, ಬಂದಿರೋರು ಮತ್ತೊಮ್ಮೆ ಮತ್ತೊಮ್ಮೆ ಎಲ್ಲರಿಗೂ ಈ ಹುಟ್ಟುಹಬ್ಬದ ಶುಭಾಶಯಗಳನ್ನು ಅವರ ಅವರ ಪರವಾಗಿ ಮತ್ತೊಮ್ಮೆ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀವಿ.
ಪ್ರೀತಿಯ ನಮ್ಮ ಕೂಡ ಮುಂಜೆ ಮಾತಾಡ್ತೀನಿ. ಇವತ್ತು ವಿಶೇಷ ಏನಪ್ಪ ಅಂದರೆ, ಮೊನ್ನೋನವ್ರದ್ದು ಹುಟ್ಟುಹಬ್ಬ ಇತ್ತು. ಹಾಗಾಗಿ ನಮ್ಮ ಗೂಡು ನಿರಾಶ್ರಿತಾಶ್ರಮದ ದೇವರ ಮಕ್ಕಳ ಜೊತೆಯಲ್ಲಿ ಆಚರಿಸ್ಕೊಂಡಿದ್ದಾರೆ. ಅವರಿಗೆ ಭಗವಂತ ಐಶ್ವರ್ಯ, ಆರೋಗ್ಯ, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಜೈ ಭೀಮ್.
ಎಲ್ರಿಗೂ ಜೈ ಭೀಮ್.
ಜೈ ಭೀಮ್.
ಏನಿವತ್ತು ಜೈ ಭೀಮ್ ಫಿಟ್ನೆಸ್ ವತಿಯಿಂದ ಹೀಲಲಿಗೆ ಗ್ರಾಮದ ನನ್ನ ಸಹೋದರನಾದ ಮನು ಅವರಿಗೆ ಇಪ್ಪತ್ತು ನಾಲ್ಕನೇ ವರ್ಷದ ಹುಟ್ಟುಹಬ್ಬವನ್ನು ಸರಳವಾಗಿ, ಸಾಂಕೇತಿಕವಾಗಿ ತನ್ನ ಸ್ನೇಹಿತರ ಸಮ್ಮುಖದಲ್ಲಿ ಒಂದು ಹಬ್ಬವನ್ನು ಆಚರಣೆ ಮಾಡಿಕೊಂಡು ಅವರಿಗೆ ಬುದ್ಧ, ಬಸವ, ಅಂಬೇಡ್ಕರ್ ಅವರು ಸದಾ ಅವ್ರ ಮೇಲೆ ಆಶೀರ್ವಾದ ಇರಲಿ. ಅದೇ ರೀತಿ ಅವ್ರಿಗೆ ಆರೋಗ್ಯ, ಆಯಸ್ಸು, ಅಂತಸ್ತು, ಸುಖ, ಸಂತೋಷ, ನೆಮ್ಮದಿ ಎಲ್ಲ ರೀತಿಯ ಭಗವಂತ ಅವರಲ್ಲಿ ಕಲಿಸಿಕೊಡಲಿ ಅಂತ ಹೇಳಿ ನಾವು ಆನೇಕಲ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಘ ವತಿಯಿಂದ ಸಹ ಅವರು ಶುಭವನ್ನು ಕೋರ್ತೀವಿ. ನಾನು ಹೇಳ್ತಾ ಮಾತನ್ನು ಮುಗಿಸ್ತೀನಿ. ಜೈ ಭೀಮ್.